ಅಣ್ಣ, ತಮ್ಮ ಹೆಸರು?
ಮಹೇಶ್ ಅಂತ.
ಯಾವ ಊರಣ್ಣ ನಿಮ್ದು?
ತುಮ್ ತುಮ್ನೇಳೆ.
ತುಮ್ನಾಳೆ. ಅಣ್ಣ, ಇವತ್ ಧನುಷ್ ನಮ್ ಸುತ್ತೂರ್ ಸಂತೆಲ್ ಕಟ್ಟಿದ್ದೀರಾ, ಹೆಂಗ ಅನಿಸ್ತಾ ಇದೆ ನಿಮ್ಗೆ?
ನಮಗೆ ಖುಷಿ ಆಗಿರ್ತದೆ.
ಎಷ್ಟು ವರ್ಷದಿಂದ ಕಟ್ತಾ ಇದೀರಾ ಅಣ್ಣ?
ನಾವು ಸುಮಾರು ಒಂದು ಹತ್ತು ವರ್ಷದಿಂದ ಕಟ್ತಾ ಇದೀವಿ.
ಹತ್ತು ವರ್ಷದಿಂದ ಕಟ್ತಾ ಇದೀರಾ.
ಹತ್ತು ವರ್ಷದಿಂದ.
ಅಣ್ಣ, ಹೆಂಗ್ ಅನಿಸ್ತಿದೆ ಇವತ್ತು ನಿಮ್ಮ ಹಸು ಪಾರ್ಟಿಸಿಪೇಟ್ ಮಾಡಿದ್ರೆ? ಏನೇನ್ ಪ್ರಿಪ್ರೇಷನ್ ಮಾಡಿದಾರೆ ಇವತ್ತು ಪ್ರೈಸ್ ಹೊಡಿಯಕ್ ನೀವು?
ಪ್ರೇಮ ಅಂದ್ರೆ ನಾವು ಏನೋ ಸ್ವಾಮಿಗಳು ಏನು ಇದು ಮಾಡ್ತಾರೆ ಇಲ್ಲಿ ಜಾತ್ರೆಯಲ್ಲಿ, ಅದ ಸ್ವೀಕರಿಸ್ತೀವಿ.
ಅಲ್ಲ, ಈಗ ಪ್ರೈಸ್ ಹೊಡಿಯಕ್ಕೆ ನಿಮ್ಮ ಹಸುಗೆ ಹೆಂಗ್ ತಯಾರಿ ಕೊಟ್ಟಿದ್ದೀರಾ ನೀವು?
ತಯಾರಿ ಅಂದ್ರೆ ನಾವು ಮೊಳಲಲ್ಲಿ ಕಟ್ಟಿದೀವಿ.
ಅಣ್ಣ?
ಮೊಳಲಲ್ಲಿ ಕಟ್ಟಿದೀವಿ, ಮೊಳಲಿದೆ ಮೊಳಲಿದೆ.
ಎಷ್ಟು ಕೇಳ್ತೀರಾ ಅಣ್ಣ ನೀವು?
ಈಗ ಇವು ಎಂಬತ್ತೈದಕ್ಕೆ ಎಂಬತ್ತೈದು ಹೇಳ್ತಾ ಇದೀವಿ.
ಎಂಬತ್ತೈದು ಹೇಳ್ತಾ ಇದ್ದೀರಾ. ಒಂದ್- ಏ- ಏನ್ ಏನ್ ಕಾಸತ್ ಏನೈತೆ ಇದ್ರಲ್ಲಿ ನೀವು ಎಂಬತ್ತೈದು ಹೇಳೋ ಅಂತ ಒಂದು ವಿಶೇಷತೆ ಏನೈತೆ?
ವಿಶೇಷ ಅಂದ್ರೆ ಒಳ್ಳೆ ಮೊಳಲಿದೆ ಎತ್ತು, ನಮ್ಗೆ ದುಡಿಮೆ ಇದೆ.
ಹಾ.
ಮುಂದೆ ಇನ್ನೂ ನಾಲ್ಕೈದು ವರ್ಷ ಮಾಡಿದ್ರು ಗೇಮಿ ಮಾಡ್ತವೆ ಎತ್ತುಗಳು ಅಂತ.
ಗೇಮಿಂಗ್ ಮಾಡ್ತೇವೆ. ಊರಣ್ಣ ನಿಮ್ದು?
ತಾಯೂರು.
ತಾಯಿಯವರು.
ತಾಯೂರು.
ಅಣ್ಣ, ಏನ್ ಹೆಸರು ಓರಿದ್ದು?
ಓರಿ ಹೆಸ್ರು ಏನೇನು ಕಟ್ಟಿಲ್ಲ ಅಣ್ಣ ಅವಕ್ಕೆ.
ಹಾ.
ಹೆಸ್ರೇನು ಇಟ್ಟಿಲ್ಲ, ಹಳ್ಳಿಕಾರ್ ಹೋರಿ ಅಷ್ಟೇ.
ಅಲ್ಲಿಕಾರೋರಿ.
ಹ್ಮ್.
ಈ ಸುತ್ತೂರ್ ಜಾತ್ರೆಗೆ ಸಂತ ದನದ ಸಂತೆಗೆ ಬಂದ್ ಹೆಂಗ ಅನಿಸ್ತೈತ್ ನಿಮ್ಗೆ?
ಒಳ್ಳೆ ಚೆನ್ನಾಗೈತೆ, ಚೆನ್ನಾಗಿ ನಡೀತಾ ಇದೆ. ನಮ್ಮ ಅಕ್ಕಪಕ್ಕ ನಮ್ಮ ಪಕ್ಕದವರೇ ಕಟ್ತಾ ಮೇಲೆ ದೂರ ಬಂದ್ರೆ ಅಂಬಿಡ ಲೆಕ್ಕಾಚಾರಕ್ಕೆ ಇಲ್ಲಿ ದನ ಕಟ್ತಾ ಇದೀವಿ ನಾವಿಲ್ಲಿ.
ನಿಮ್ದು ಓರಿ ಎಷ್ಟಲ್ಲಿ ಓರಿ ಅಣ್ಣ?
ಆರಲ್ಲು ಅಣ್ಣ, ಆರಲ್ಲು.
ಆರಲ್ಲಿ ಓರಿನಾ ಅಣ್ಣ? ಓರಿಗೆ ಏನ್ ಪ್ರಿಪೇರ್ ಮಾಡ್ತೀರಾ?
ಏನಿಲ್ಲ, ರವೆ ಬೂಸ, ಹಾಲು, ಮೊಟ್ಟೆ.
ಹಾಲು, ಮೊಟ್ಟೆ.
ಮೊಟ್ಟೆ ಹಸಿ- ಹಸಿ ಮೇವು ಅಂತೂ ಇಡಲ್ಲ, ಬರೀ ನೆಲ್ಲುಲೆ.
ಅಷ್ಟೇ.
ಹಸಿ ಮೇವು ಇಟ್ಟರೆ ಬಣ್ಣ ಚೇಂಜ್ ಆಗುತ್ತಲ್ಲ, ಬಣ್ಣ ಚೇಂಜ್ ಆಗುತ್ತೆ, ಏನು ಇಡಲ್ಲ.
ಬಣ್ಣ ಚೇಂಜ್ ಆಗುತ್ತಾ? ಈ ಅಣ್ಣ, ದಿನಕ್ಕೆ ಎಷ್ಟು ಖರ್ಚಾಗ್ಬೋದು ಒಂದು ಓರಿ ಮೇಂಟೈನ್ ಮಾಡಕ್ ನಿಮ್ಗೆ?
ಮೇಂಟೆನೆನ್ಸ್ ಅಂದ್ರ ಎರಡ್ ಸಾವಿರ ಮಾಡೋರು ಇದ್ರೆ, ಸಾವಿರ ಮಾಡೋರು ಇದ್ರೆ, ಕಮ್ಮಿ ಅಂದ್ರೆ ಒಂದ್ ಐನೂರು ರೂಪಾಯಿ ಬೇಕು.
ಅಣ್ಣ, ತಮ್ಮ ಹೆಸರು?
ನಮ್ಮ ಹೆಸರು ಶಾಂತಕುಮಾರ್ ಅಂತ.
ಯಾವ ಊರಣ್ಣ ನಿಮ್ದು?
ಬೆಂಗಳೂರು ಹೊಸಕೋಟೆ.
ಬೆಂಗಳೂರು ಹೊಸಕೋಟೆ.
ಹಾ.
ಎಷ್ಟು ವರ್ಷದಿಂದ ಜಾತ್ರೆಗೆ ಬರ್ತಾ ಇದೀರ ಅಣ್ಣ?
ಅಣ್ಣ, ಇದೇ ಫಸ್ಟ್ ಈಕಿತ ಬಂದಿರೋದು.
ಇದೇ ಫಸ್ಟ್.
ಹಾ.
ಹೇಗ್ ಅನಿಸ್ತೈತೆ ನಮ್ ಸುತ್ತೂರು ಜಾತ್ರೆ ನೋಡಿದ್ರೆ ನಿಮ್ಗೆ?
ಅಣ್ಣ, ತುಂಬಾ ಜನ ಎಲ್ಲ ಸೇರಿದ್ದಾರೆ, ತುಂಬಾ ಖುಷಿ ಆಗ್ತೈತೆ. ಈ ತರ ಜನ ಯಾವ ಜಾತ್ರೆಲ್ಲೂ ನೋಡಿರಲಿಲ್ಲ ನಾವು. ತುಂಬಾ ಅನು- ಎಲ್ಲ ಅನುಕೂಲ ಎಲ್ಲ ತುಂಬಾ ಚೆನ್ನಾಗಿದೆ.
ಅನ್ಕೊ ಅಣ್ಣ, ನಿಮ್ಗೆ ಈಗ ಎರಡ್ ಜೊತೆ ಓರಿ ಕಟ್ಟಿದೀರಾ, ನಿಮ್ದು ಈ ಓರಿಗಳು ವಿಶೇಷತೆ ಅಂತ ಏನಾರ ಇದೆಯಾ ಅಣ್ಣ?
ಅಣ್ಣ, ವಿಶೇಷತೆ ಅಂದ್ರೆ ಇದರಲ್ಲಿ ನೋಡ್ತಾ ಇದ್ರಲ್ಲ, ತುಂಬಾ ಉದ್ದಪ್ಪನ ಜಾತಿ ಕುಲ ಎಲ್ಲ ನಂಬರ್ ಒನ್.
ಅಣ್ಣ, ಇದ್ರಲ್ಲಿ ಹೆಂಗೆ ಬಣ್ಣ ಜಾತಿ ಹೆಂಗ್ ನೋಡ್ತೀರಾ? ಹಸುಲ್ ಹೆಂಗ್ ನೋಡ್ತೀರಾ? ಓರಿಲು ಯಾರೋ ಅಲ್ಲಿ ನೋಡ್ತಾರೆ, ನೀವ್ ಹೆಂಗ್ ನೋಡ್ತೀರಾ ಅಂತ ಅಣ್ಣ?
ಅಣ್ಣ, ಅಂದ್ರೆ ಮಾಮೂಲಿ ನೋಡಿದ್ರೆ ನೋಡಿದ್ರೆ ಗೊತ್ತಾಗುತ್ತೆ. ಇದು ರೂಪ, ಅಲಂಕಾರ, ಮೈಕಟ್ಟು, ಬಣ್ಣ, ಆ, ಮ- ಮಖ.
ಬಣ್ಣ, ಮೈಕಟ್ಟು, ಸುಳಿ ಎಲ್ಲಿ ನೋಡ್ತಾರೆ ಅಣ್ಣ?
ಆ, ಸುಳಿ ಸುಮಾರು ಸುಳಿ ಬರುತ್ತೆ, ಇಲ್ಲಿ ಬರುತ್ತೆ, ಇಲ್ಲೆಲ್ಲ ಬಂದ್ರೆ ತಪ್ಪಿರುತ್ತೆ. ಇವಾಗ ಇಲ್ಲಿ ತಿರುಮಂತೆ, ಇಲ್ಲಿ ಹಣೆಯಲ್ಲಿ.